ಅಲ್ಲಕಂದ್ರಿ, ಆಲೆ ವಾರ ಆಯ್ತು ರಶ್ಮಿ ಹೋಗಿ, ಸುಮ್ಮನೆ ಆಗಿದ್ದೀರಲ್ಲ. ಹೋಗ್ಬಿಟ್ಟು ಅದೇನು ನೋಡ್ಕೊಂಡು ವಿಚಾರಿಸ್ಕೊಂಡ್ ಬರ್ಬೇಕು ತಾನೆ ನೀವು.
ಏನು ಹೋಗಾನೆ ಅವನೇ ಸುಮ್ಮನಾಗೋನ, ಸುಮ್ಕಿರೋ ದಿವಸ ಕಳೀಲಿ. ಅವಳೆ ಕಂಗಡ ರಶ್ಮಿ ಏನು ಗೊತ್ತಾಗಕ್ಕಿಲ್ವಾ? ಸುಮ್ಮನಿರು.
ಕಾಣಕನಪ್ಪ ತಗೆ ಏನೊಳೆ, ಅದನ್ನೇ ಒಂದು ದೊಡ್ಡ ಸುದ್ದಿ ಮಾಡ್ಕೊಂಡು ಅವಳು ಒಂದು ವಾರ ಆಗದೆ. ಇವನು ಏನು ಬೇಜಾರಲ್ಲ ಅವನೇ.
ಹಂಗ ನೀವೇ ಹೋಗಿ ನೋಡ್ಕೊಂಡು ಕರ್ಕೊ ಬರಲ್ಲ ಅಂತ.
ಹ್ಞೂ, ಹೇಳಿನಿ. ಅಕ್ಕೆ ಬೈಲಿ ಹೋಟ್ಲು ತಗೆ ಅಂತ ಫೋನ್ ಮಾಡಿದೆ, ಹೇಳಿ ನೀವು ಹಸಿಯ.
ಬರ್ಲಿ ಬರ್ಲಿ, ಬರ್ತೀನಿ ಅನ್ನ.
ಹ್ಞೂ, ಬರ್ತೀನಿ ಅಂದ, ಆಫೀಸ್ಗೆ ಹೋಗಿಲ್ವಂತೆ. ಅವ್ರ ಮಾವನ ಫೋನ್ ಮಾಡಿತ್ತು.
ಅಪ್ಪ, ಅದೆಲ್ಲ ಹೋಗಿದಾರಂತಲ್ಲ, ಅವ್ರು ಬೇರೆ ಊರಲ್ಲಿ ಇಲ್ವಂತೆ.
ಐ ಬೀಗ್ರಿದ್ದಿದ್ರೆ ಇಷ್ಟೊತ್ತಿಗೆ ಕಳಿಸ್ತಿದ್ದಿಲ್ವಾ? ಹೇಳಿ, ಬುದ್ಧಿ ಹೇಳಿ ಕಳಿಸ್ತಾನೆ ಇರ್ತಿದ್ರ? ಬುದ್ಧಿ ಹೇಳಿ ಕಳ್ಸೋರು. ಅವ್ರ ಅವ್ವ ಏನಿಲ್ಲ, ಅವಳು ಊರ ಎದುರೊಳಗೆ ಕುಪ್ಪ ಹಾಕೊಳ್ಳು ಅವಳು. ಅವಳು ಹೇಗೆ ತೆಗಿಷ್ಟು ಬೆಂಕಿ ಇಕ್ಕ ಎಲ್ಲಾರು ಮಗಳು ಬಂದ್ಲು ಅಂದ್ಬಿಟ್ಟು ಬುದ್ಧಿ ಹೇಳಿ ಕಳಿಸ್ತಾರೆ. ನಾನು ಫೋನ್ ಮಾಡ್ರಿ ಎತ್ತುತ್ತೀರ ರಶ್ಮಿ, ಫೋನೇ ಸಿಗ್ತಾರ. ಅದು ಏನು ಮಾಡ್ಕೊಂಡಿದ್ದೊಳ ಕಡೆ ಫೋನ್ ಹೋಗ್ದಂಗೆ ಮಾಡಿರ್ಬೇಕು. ಫೋನು ಸಿಗ್ತಾಯಿಲ್ಲ. ಹೆಂಗ್ ಮಾಡೋದು? ಹೋಗ್ಬಿಟ್ಟಾರೆ ಬರೋದ ಹಿಡೀರಿ.
ಹಾಂ, ನೋಡತ್ತಾಡು, ನಾಳೆಗೆ ಹೋಗದ.
ನೋಡದ ಅವ್ನ ಗಂಗನ್ನದ, ಹೋಗ್ಬಿಟ್ಟು ಕರ್ಕ ಬರಲ್ಲ ಅಂತ ಏನಂತ ನೋಡದ.
ಹ್ಞೂ, ಸರಿ ಆಯಿತು. ಅವ್ವ ಏನವ ಅಲಕರ, ಯಾಕೆ ಹೆಂಗೆ ಆಡ್ತಾ ಇದೀನಿ ನೀನು? ಆ ಹೆಣ್ಣವು ಕರ್ಕೊ ಬರ್ದಾನೆ ಬಿಟ್ಟು ಅವತಾರ ಆಡ್ತಾ ಕೂತಿದೀಯಾ? ಅದ್ನ ಹೇಳಕ್ ಫೋನ್ ಮಾಡಿದ್ರೆ ನಾನು ಏನು ಹೇಳಕ್ ಮಾಡವ್ರೆ ಅಂದ್ರೆ ಫೋನ್ ಎತ್ತುತ್ತಿಲ್ಲ ಅವಳು. ಅಷ್ಟು ಬಂದಿದ್ದು ಕರ್ಕೊ ಬರ್ಬೇಕಾ, ಹೋಗಿ ಇರ್ಲಂತ ಅಲ್ಲೇ. ಅಲಕಲ ಬ್ಯಾಡ ಅಂದಮೇಲೆ ಬುಟ್ಟಾಕ್ಲ, ಅದಕ್ಕೆ ಅಂಗಡಿ ನೀನು ಯಾಕಂಗಡಿಯೇ? ಅವಳಿಗೆ ಮಕ್ಕಳು ಬೇಡ ಅಂದಮೇಲೆ ಇರೋವೇ ಸಾಕು, ಅವೇ ಸಾಕತ್ತೀನಿ ಅಂದಮೇಲೆ ಹೆಂಗಾರು ಮಾಡ್ಕೊಳ್ಳಿ ಬಿಡು. ನೀನ್ಯಾಕೆ ಬಲವಂತದಿಂದ ಒಪ್ಸಿ ಅವಳನ್ನ? ಅಷ್ಟೇ ಕಂದ್ ಬಿಡು. ಬ್ಯಾಡ್ದಾರ ಇರ್ಲಿ ಬಿಡು. ನಾನೇನು ನಾನು ಕುಣಿತಿದ್ದಾನ? ವಾರ ಆಯ್ತು ಹೋಗಿ, ಫೋನ್ ಸಿದ್ದಾಗ ಮಾಡ್ಕೊಂಡು ಕೂತವಳೆ.
ಹೋಗ್ಬಿಟ್ಟು ಬರೋಗು, ಹೋಗಿ ಹೋಗ್ಬಿಟ್ಟಾರ ಬರೋಗ್ಲ.
ಏ ಹ್ಞೂ, ಹೋಯ್ತೀನಿ ಅಲ್ಲಿ ಬೇರೆ ಒಯ್ಕುಲ್ಲ ಅಂತದ್ದು ಇಲ್ಲಕ ಹೋಗು. ಹೋಗ್ಬಿಟ್ಟು ಬರೋಗಿ ಬೇಕಾದ್ರೆ ನೀವೇ. ಅವಳು ಫೋನ್ ಹೋಗ್ದಂಗೆ ಮಾಡ್ಕೊಂಡವಳೆ, ಅವಳು ತಕ ಹೋಗಲ್ಲ ನಾನು. ಹಂಗಂದ್ರೆ ಹಂಗ್ಲ ಓಲ? ನೀನ್ ಯಾಕೆ ಹೊಡೆದೆ ನೀನು ಹೆಣ್ಗೆ? ಯಾಕೆ ಹೊಡಿಬೇಕಾಗಿತ್ತು ನೀನು? ಏನು ಸಣ್ಣ ಮಕ್ಳ ಹೊಡೆದಿ ಬಡ್ದು ಬುದ್ಧಿ ಕಲಿಸ್ತೀವಿ ಏನಕ್ಕೆ? ಏನು ಸಣ್ಣ ಮಕ್ಳಿಲ್ಲ? ದರದ್ರ ಬಡ್ಡಿ ಐತೆ, ಹೊಡೆದ್ರೆ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ ನಿನಗೆ. ಅವೆಣ್ಣ ಬೇಜಾರು ಮಾಡ್ತಾನಲ್ಲಿ. ಆಗ್ಲಿಂದನೂ ನೋಡು, ಮಾದೇವನು ರಶ್ಮಿ ಎಷ್ಟು ಚೆನ್ನಾಗಿದ್ದಾರೋ ಅಂತ ಹೊಗಳ್ತಿದ್ರೆ ಅದಕ್ಕೇನೋ ಹೊಗಳ್ಸ್ಕೊಳ್ಳೋ ಬುದ್ಧಿ ಕಲಿಬೇಡಿ. ಅಪ್ಪ, ಫೋನ್ ಮಾಡ್ರೆ ಫೋನ್ ಎತ್ತಿಲ್ಲ ಕಣಪ್ಪ, ಅದಕ್ಕೆ ನಾನೇನಪ್ಪ ಮಾಡನೆ? ನೀನೇನು ಮಾಡಿ ಬಿಡಪ್ಪ, ನೀನೇನು ಮಾಡಿಯೇ? ಹೆಂಗಾರು ಮಾಡ್ಕೊಳ್ಳಿ ಬಡ್ಡೆ ತವ. ಇದೊಳ್ಳೆ ಸರಿ ಎತ್ಕಣಪ್ಪ, ನಾನೇನಪ್ಪ ಮಾಡ್ದೆ? ವಾ.
ನಾನೇನು ಮಾಡ್ದೆ ನಾನೇನು ಮಾಡ್ದೆ ಅಂದ್ರೆ, ಬೇಡ ಅಂದ್ರೆ ಅನ್ಭವಿಸ್ಲಿ ಬಿಡು, ಬ್ಯಾಡ್ದಾರ ಇರ್ಲಿ ಬಿಡ್ಲ. ಅವಳಿಗೆ ಬೇಡ ಅಂದಮೇಲೆ ಎತ್ತಿ ಒತ್ತಿ ಸಾಕೋಳು ಅವಳೇ ಬೇಡ ಅಂದಮೇಲೆ ನಿನಗೇನು? ಬ್ಯಾಡ್ದಾರ ಇರ್ಲಿ ಬಿಡು. ಹೋಗಿ ಕರ್ಕೊಬರೋಕೆ ಹೋಗಿ ಮಾತಾಡ್ಕೊಂಡು ಕತ್ತಾಡ್ಕೊಂಡು ಸುಮ್ಮನೆ ಹಿಂಗೆ ನೀವು ಆರಾಗದೆ ಹೋಗಿ ಅವಳು ನಿನ್ ಬಿಟ್ಟು ಇರ್ತಾಳಲ್ಲ ಅವಳು. ಅವಳಿಗೆ ಎಷ್ಟು ಯತ್ನೆ ಆಗಿದ್ದದು? ಫೋನ್ ಮಾಡಿದೆ ಇಲ್ವೋ ನೀನು?
ಅವತ್ತು 2 ದಿವಸ ಮಾಡಿದೆ, ಬ್ಲ್ಯಾಕ್ ಲಿಸ್ಟ್ ಹಾಕೊಂಡವಳೆ, ಇನ್ಯಾಕೆ ಮಾಡಕ್ ಹೋದಿಯೇ? ಮಾಡಿಲ್ಲ ನಾನು.
ಸರಿ ಆಯ್ತು, ಹೋಗ್ಬಿಟ್ಟಾರ ಬರೋಗು.
ಇಲ್ಲಕತ್ ನಾನು ಒಯ್ಕಿಲ್ಲ. ಹೊಡೆದ್ರೆ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ ನಿನಗೆ. ಮಕ ಕಿತ್ತೋಗಂಗೆ ಕಿತ್ತೋದ್ ನನ್ನ ಮಗನೇ ನಿನಗೆ. ಯಾಕೆ ಕುಡ್ದಲ್ಲ ಹೊಡಿತೀನಿ ಈಗ, ಕಿತ್ತೋಗ್ಬೇಕು ಹಂಗೆ ದುಡ್ಡು. ಹೋಗ್ಬಿಟ್ಟು ಬರಲ್ಲ ನೀನು ಬಾಯಿ ಮುಚ್ಕೊಂಡು. ದರ್ದ್ರ ಬಡ್ಡಿ ಐತ್ನೆ. ಅವ ಚೆನ್ನಾಗಿತ್ಲ? ಅವ ಚೆನ್ನಾಗಿಲ್ಲ ಅವಳು. ಪ್ರೀತಿಸ್ಬಿಟ್ಟು ಆರ್ಸ್ಕೋಬೋದಲ್ಲ ಅಂತ ಶ್ರೀಮಂತರ ಮಗಳು. ಹೆಂಗೋ ಅಚ್ಚುಕಟ್ಟಾಗಿ ನಾನು ಸೊಸೆಯಾಗಿರೋದು ಬ್ಯಾಟ ಮಾಡ್ಕೋಗಳು. ಇಲ್ಲಿ ಗಂಟ್ಲು ಬೇರೆ ಇರ್ತಿದ್ರು ನಿನ್ ಕೂಟೆ ಇರ್ತಿದ್ರೆ ಹೇಳು. ಓ, ಅಷ್ಟು ಚೆನ್ನಾಗಿ ಹೊಂದಾಣಿಕೆ ಮಾಡ್ಕೊಂಡು ಹೆಣ್ಣು ಎಲ್ಲರ ಕೊಟ್ಟು ಚೆನ್ನಾಗಿ ಹೋಯ್ತದೆ. ಅವಳು ಇಷ್ಟ ಇದ್ದಂಗೆ ಆಲಿ ಬಿಡ್ಲ, ಅವಳು ಇಷ್ಟವೇ ನಡೀಲಿ ಬಿಡು. ನಿನ್ಗೇನು ಆಟಮೆ ನಿಂದು? ಬೇಡ ಅಂದ್ಮೇಲೆ ಬೇಡ, ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ. ಈಗ ಏನು ಒಂದು ತಿಂಗಳು 2 ತಿಂಗಳಿಗೆ ಏನು ಮಾತ್ರೆ ಗೀತ್ರೆ ಕೊಟ್ಟರೆ ಕೊಡ್ಲಂತೆ. ಹಂಗೆಲ್ಲ ಮಾಡಂಗಿಲ್ಲ, ಸುಮ್ಮ ಕುತ್ಕಪ್ಪ. ನಿಂಗೆ ಏನು ಗೊತ್ತು?
ಎಲ್ಲ ಮಾಡಂಗಿಲ್ಲ ಕಣಪ್ಪ. ನಿನ್ಗೆ ಏನು ಗೊತ್ತು, ಅವೆಲ್ಲವ ಕಾನೂನು ವಿರೋಧ. ಪಾಪ ನಮ್ಮ ಮಕ್ಕಳು ನಾವೇ ಸಾಯಿಸದ.
ತಿಳುವಳಿಕೆ ಕುಂತ್ಕೊಂಡು ಹೇಳೋ ರೀತಿಲಿ ಹೇಳಿದ್ರೆ ಅರ್ಥ ಮಾಡ್ಕೊತಾಳೆ. ನೀನು ಹಂಗೆ ಮಾಡು ಅಂತ ನಾವು ಹೇಳ್ತಾ ಇಲ್ಲ, ನಾನು ಹೇಳೋದು ಕೇಳು. ಕೂತ್ಕೊಂಡು ಹಿಂಗೆ ಇದು ಬೇಡ ಅದು ಬೇಡ, ಹಿಂಗೆ ಮಾಡೋದು ಹಂಗೆ ಮಾಡೋದು ಅಂತ ಕೂತ್ಕೊಂಡು ಶಾಂತಿಯಿಂದ ಹೇಳ್ಬೇಕಂಡ್ಲೆ. ಹೊಡ್ದು ಬಡ್ದು ನೀನು ಚಿತ್ರಹಿಂಸೆ ಕೊಟ್ಟರು ಕೊಟ್ಕೊಂಡು ಇರ್ಸ್ಕೊಳಕ್ಕೆ ಅವಳು ಏನು ಇರೋಕೆ ನಾನೇ ಬಂದಿದ್ದದ? ಯಾಕೆ ಆಫೀಸ್ನು ಮನೇನು ಬರ್ಕೊಟ್ಟವ್ರಲ್ಲ, ಅದ್ಕ ಹತ್ಕೊಡ್ದ ನೀನು?
ಯಾವ ಆಫೀಸ್ ಬೇಡ ಏನು ಬೇಡ, ಹೋಗು. ತಲೆ ಕೆಟ್ಟದಂಗೆ ಆಗತ್ತೆ ನನಗೆ. ಏನು ನೆಮ್ಮದಿನೇ ಇಲ್ದಂಗೆ ಆಗತ್ತೆ ನನಗೆ. ನಾನು ಅದಕ್ಕೆ ಆಫೀಸ್ಗೆ ಹೋಗಿಲ್ಲ.
ಹಲೋ, ಅವಯ್ಯ ಪಾಪ ನಿನ್ನ ನಂಬಿಕೆ ಇಟ್ಕೊಂಡು ನಿನ್ನ ಹೆಸ್ರು ಬರೆದ್ರೆ ಅದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕಾದ್ರೆ ನಿನ್ನ ಜವಾಬ್ದಾರಿ ಅಲ್ವಲ್ಲ? ನೀವು ಸಾವಿರ ಜಗಳ ಆಡ್ಕೊಂಡ್ರಲ್ಲ, ಅದಕ್ಕೂ ಅದಕ್ಕೂ ಎಲ್ಲ ಸಂಬಂಧ? ನಿನ್ನ ಪಡಂಗ್ ನೀನು ಕೆಲ್ಸಕ್ಕೆ ಹೋಗ್ಬೇಕು ತಾನೇ?
ಬೇಡ ಬೇಡ ಅಂತ ಬಂಗ ಏನು ಹಾಕು. ಆಸ್ತಿನೂ ಈ ಮನೆನೂ ಆಫೀಸ್ನು ಕೊಡ್ತಾರೆ ಅಂದ್ಬಿಟ್ಟು ಅವಳು ಅಂದಂಗಿರ ಅನ್ಸ್ಕೊಂಡು ಅವಳು ಆಡ್ದಂಗಿರ ಆಡ್ಸ್ಕೊಳಕ್ಕೆ ಹಣೆ ಬಂದಿಲ್ಲ ಕತೆ. ಏ ಏನನ್ನಕ್ಕೆ ಬಂದಿದ್ದಿಲ್ಲ ಅವಳು. ಬೇಡ ಬಿಡಪ್ಪ, ಅದು ಏನಂತೆ, ಅವಳೇ ಇಲ್ದೋದ್ಮೇಲೆ ಅವಳ ಆಫೀಸು ಮನೆ ಕಟ್ಕೊಂಡು ನನಗೇನು ಲವ್. ಹೋಗಿ ಬಾಯಿ ಮುಚ್ಕೊಂಡು ಹೋಗ್ಬಿಟ್ಟು ಅವು ಹೆಣ್ಣ ಅದೇನು ನೋಡಲ್ಲ ಅಂತ ಅಂತ ಹೆಣ್ಣಲ್ಲ ಕತ್ತ. ಅದು ಒಳ್ಳೆ ಮಗಳು ಕತೆ ಓಲ. ಪಾಪ ಏನೋ ಮನ್ಸು ಕೆಟ್ಟೋಗದ, ಅದಕ್ಕೆ ಹಂಗೆ ಆಡದೆ ಕತೆ. ಇಲ್ಲಾಂದ್ರೆ ಅವಳು ಈ ಥರ ಎಲ್ಲ ಇದು ಮಾಡ್ತಿತ್ತಿಲ್ಲ. ಬಡಿದ ನೀನೇ ಸರಿಲ್ಲ. ನೀನು ಹೇಳೋ ರೀತಿಲಿ ಹೇಳಿದ್ರೆ ಅರ್ಥ ಮಾಡ್ಕೊತಾರೆ ಕಲ್ಲ. ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಹೆಂಗೆ ಹೇಳ್ಬೇಕು ಅನ್ನೋದನ್ನ ಹೊಸಿ ತಿಳ್ಕೊಬೇಕು ನೀನು. ಅದು ಬಿಟ್ಬಿಟ್ಟು ಹಿಂಗೆಲ್ಲ ಆಡಾರಲ್ಲ ನೀನು, ದರ್ದ್ರ ಬಡ್ಡೆ ಇದ್ನೆ.
ಮಗ ಒಳ್ಳೆ ಮಾತಲ್ಲಿ ಹೇಳ್ತಾನೆ, ಹೋಗಿ ಕರ್ಕೊಂಡು ಬರೋಗು, ಸರಿಯಾ?
ಹ್ಞೂ ಹೋಯ್ತೀನಿ ನಾನು, ಹೋಯ್ತಿರಕತ್ತ ಹೋಗು.
ನನ್ನ ಮಾತ ಕೇಳು, ಹೋಗ್ಬಿಟ್ಟು ಹೋಗಿ ಮಾತಾಡ್ಕೊಂಡು ಕತೆ ಕರ್ಕೊ ಬರೋಗು ಹೋಗಿ, ಸರಿಯಾ?
ಹ್ಞೂ ಅವಳಿಗೆ ಬೆಳೆದವ್ ನನಗೇನು, ಸುಮ್ ಕೂತ್ಕೋ. ಮಾಡ್ತೀನಿ ನಿನ್ನ ನಿನ್ನ ಓಲಾ ಹೋಗ್ಬಿಟ್ಟು ಕರ್ಕೊಬರಲ್ಲ ವೆಣ್ಣ, ಸುಮ್ಮನೆ ಕ್ವಾಪ್ಟಿ ಪಲ್ಸ್ಬೇಡ ನೀನು. ಓ ನಾನು ಶ್ವಾಸ ಇಲ್ದ ಹೊತ್ತಿಗೆ ಮನೆ ಒಳಗೆ ಬೇಜಾರಾಯ್ತಾ ಕೂತು ನಮಗೆ. ಪಾಪ ಹೆಣ್ಣು ಆ ಪಾಟಿ ಒಳ್ಳೇದು. ಬೇರೆದಾಗಿರೋ ಒಂದು ದಿವಸ ಇರ್ತಿದ್ರಲ್ಲ ನೀನು ಕಟ್ಟ ತರ್ಕೊಂಡು ಅದಾಗಿರೋದಕ್ಕೆ ಅದೇ ಕಟ್ಕೊಂಡಿರೋ ಮೋಸ ಮಾಡಬಾರ್ದು ಅಂದ್ಬಿಟ್ಟು. ಓಲಾ ಅವಳು ಅಂತೇಳು ಅಲ್ಲ ಕತೆ. ಅವಳು ನೀನು ಬಿಟ್ಟುಟ್ಟಿದ್ದಳ್ಳ ಅವಳು ಅಲ್ಲಿ ಅದು ಎಷ್ಟು ತಲೆ ಕೆಡ್ಸ್ಕೊಂಡು ಕೂತಿದ್ದಾಳೋ. ಒಂದು ಗಳಿಗೆ ನೀನು ಬಿಟ್ಟು ಇರೋಕಿಲ್ಲ ಪಾಪ. ಹೆಣ್ಣು ಅಷ್ಟು ಆಸೆ ಮಾಡ್ತದೆ. ಹಂಗೆಲ್ಲ ಬೇಜಾರು ಮಾಡ್ಬೇಡ, ಹೋಗು ನೀನು. ಸರಿ ಬಿಡು ಆಯಿತು. ಅವಳು ಒಬ್ಳೆ ಇಷ್ಟಪಟ್ಟಳ, ನಾನೇನು ಇಷ್ಟಪಡೋಕ್ಕಿಲ್ವಾ? ನನಗೂ ಅವಳನ್ನ ಕಂಡ್ರೆ ಭಾಳ ಪ್ರೀತಿನಿ, ಅವಳನ್ನ ನಾನು ಇಷ್ಟಪಡ್ತೀನಿ. ನನ್ನ ಮಾತು ಕೇಳಿ ನೀವು ಅಂದ್ಬಿಟ್ಟು ಒಂದು ಏಟು ಹೊಡೆದ್ಬಿಟ್ಟೆ. ಗಂಡಾದ್ರೆ ಒಂದು ಏಟು ಹೊಡಿತಾನೆ ಅಲ್ಲ ಕಣವ. ಅಪ್ಪ ಎಷ್ಟು ಸತಿ ನೀನು ಹೊಡೆದಿರೋದು, ನೀನು ಬಿಟ್ಟೆ ಉಂಟೋದ?
ಅಯ್ಯೋ ನಮ್ಮ ಕಾಲೇ ಒಂಥರ ಇತ್ತು ಕಣಪ್ಪ, ಈಗ ಒಡ್ಸ್ಕೊಂಡಾರಲ್ಲ, ಈಗ ಒಡ್ಸ್ಕೊಂಡು ಒಡ್ಸ್ಕೊಂಡು ಇದ್ದಾರ ಏನೋ. ರಶ್ಮಿನೇ ಒಳ್ಳೆ ಹೇಳ್ಕಲ್ಲ ಈ ಕಾಲಕ್ಕೆ ಹೇಳ್ಬೇಕು ಅಂದರೆ. ಪಾಪ ಹೆಣ್ಣು ಎಲ್ಲನೂ ಅಡ್ಜಸ್ಟ್ ಮಾಡ್ಕೊಂಡು ಹೋಯ್ತದೆ. ಯಾರು ಅವಳಿಗೆ ಹಣೆ ಬಂದಿದ್ದದ್ಲ, ಆ ಬದುಕು ಆ ಬಾಳ್ನು ಮಡಿಕೊಂಡು ಅವಳು ಇಲ್ಲಿ ಇರ್ದಿ ವನವಾಸ ಸುತ್ತಬೇಕು ಅನ್ನೋದು ಹಣೆ ಬರಿದ್ದದ ಅವಳಿಗೆ. ಹೇಳ್ತೀಯಲ್ಲ ನೀನು, ನಿನ್ನ ಇಷ್ಟಪಟ್ಟು ಮದುವೆ ಆಗ್ಬಿಟ್ಟು ಬಂದೆ ಅನ್ನೋದು ಒಂದೇ ಒಂದು ಕಾರಣಕ್ಕೆ ಎಲ್ಲನ ಅಡ್ಜಸ್ಟ್ ಮಾಡ್ಕೊ ಹೋಯ್ತಾ ಇದೆ. ಅದನ್ನ ನೀನು ದುರುಪಯೋಗ ಪಡಿಸ್ಕೊಳ್ಳೋದು ಸರಿಯಲ್ಲ ಮಗ. ಹೋಗ್ಬಿಟ್ಟು ಬರೋಗು ಸುಮ್ಮನೆ ಬಾಯಿ ಮುಚ್ಕೊಂಡು.
ಹ್ಞೂ ಸರಿ ಆಯಿತು ಬಿಡು, ಹೋಗ್ಬಿಟ್ಟು ಬರ್ತೀನಂತೆ. ಕರಿತೀನಿ, ಬಂದ್ರು ಸರಿ ಬರ್ಲಿಲ್ಲ ನಾನು ಬರ್ನು ಬರ್ತಿರೋದೇ. ಅಯ್ಯೋ ಅವಳಿಗೂ ಒಂದು ವಾರ ಆಗದ ಅದೇ ಎಷ್ಟೊತ್ತಿಗೂ ಹೋಗೋಣ ನಂಗಾಗಿರ್ತದೆ ಕತೆ. ಅವಳು ಇರಕ್ಕಿಲ್ಲ. ಅವಳು ಹೆಂಗೆ ಅಂತ ನಮ್ಗೆ ಗೊತ್ತಿಲ್ಲ. ಓಲ ಪಾಪ ಒಳ್ಳೆ ಹೆಣ್ಣು ಕತೆ. ಹಂಗೆಲ್ಲ ಬೇಜಾರು ಮಾಡಬೇಡ. ಅದೇನು ಅವಳು ಹೇಳ್ದಂಗೆ ಕೇಳಲ್ಲ ನೀನು.
ಏನು ಮಾಡಿ ಎಂತ ಮಾಡಿ ನನ್ಗೆ ಗೊತ್ತಿಲ್ಲ ಮಗ. ಸುಮ್ಮನೆ ಕರ್ಕೊಂಡು ನೀನು ಬರ್ಬೇಕು ನೀನು ಅವಳ ಮನೆಗೆ ಅಷ್ಟೇ.
ಹ್ಞೂ ಸರಿ ಆಯಿತು ಬಿಡು, ಹೋಗು ಮತ್ತೆ, ಹೋಗ್ಬಿಟ್ಟು ಬರೋಗು. ಹ್ಞೂ ಸರಿ ಆಯಿತು.
ಅದಕ್ಕಲೆ ಈ ಲತ್ತೊಂದು ಏನು ಕತೆ? ಅವ್ವ ಏನೇನು ಹೇಳ್ತಿದ್ಲು?
ಏನ್ರಿ, ಏನಂತಿತ್ತು?
ಅದೇನೋ ಪರಂಗೇನು ಕುಯ್ ಕೊಡ್ತಿದ್ಲಂತಲ್ಲ ಇವಳೆ, ಇವಳಿಗೆ ಯಾಕೆ ಬೇಕಾವೆಲ್ಲವ? ಹಾಂ, ಅವ್ವ ಹಂಗೆ ಅಂತಿತ್ತಾರೆ, ಅವೆಲ್ಲ ತಟ್ಕೊಳ್ ತಟ್ಕೊಂಡೆ ಯಾಕೆ ಇವಳು ಲತ್ತೊಂಗೆ ಅಂತ. ಪರಂಗೇನೋ ಬಸ್ ತಿನ್ನಂಗಿಲ್ವಂತಲ್ಲ.
ಅಯ್ಯೋ ಅಪ್ಪ, ನಮ್ಮ ಮನೆ ಒಳಗೆ ಏನೇನು ನಡೀತದ ನಮಗೆ ಗೊತ್ತಿಲ್ಲ. ಸುಮ್ಮನಿರಿ, ಯಾರ ಮಾತು ನಂಬೋದು, ಯಾರ ಮಾತು ಬಿಡೋದು. ಅವಳೆ ಕುಯ್ ಕೊಡಕ್ಕೆ ಹೋಗಿದ್ಲು ಪರಂಗಿ ಅಣ್ಣ. ಅಪ್ಪ ಕುಯ್ ಕೊಡಕ್ಕೆ ಹೋಗಿದ್ಲು, ಅವೆಲ್ಲ ಬೇಕಾಗಿತ್ತು ಅವಳಿಗೆ? ಸುಮ್ಮನಿರು ಮಾಡ್ಬಂಗ್ವ.
ಅವಳನ್ನ ಮನೆ ಒಳಗೆ ಸೇರ್ಸ್ಕೊಂಡಿದ್ದು ತಪ್ಪಾಯ್ತು ಎರಡನೇ ಸತಿ. ಹಾಂ.
ಸುಮ್ಮನಿರಿ, ಚಿಕ್ಕದ ದೊಡ್ಡದು ಮಾಡಕ್ಕೆ ಕುತ್ಕೋಬೇಡಿ, ಸುಮ್ಮನಿರಿ ನೀವು.
ನನಗೆ ಹತ್ತಿದ ಕೋಪಕ್ಕೆ ಕೇಳೇ ಬಿಡದ, ಯಾಕೆ ಕುಯ್ ಕೊಡ್ತಿದೆ, ಯಾರ ಮನೆ ಹಾಳು ಮಾಡಕ್ಕೆ ಅಂತ ನಿಂತಿದ್ದೀನಿ ನೀನು, ಏನು ನಿನ್ನ ಸಮಾಚಾರ ಅಂತ ಕೇಳೋನು. ದೊಡವ ಸುಮ್ಮನೆ ಸುದ್ಲು ನಾನು ಬೆಳಕ ಸುಮ್ಕಿರಪ್ಪ, ಏನು ಕೇಳಕ್ ಹೋಗ್ಬೇಡ, ಮನೇಲಿ ಇಲ್ದೋದ್ ಕದನ ಉಟ್ಕೊತದೆ ಅಂತ.
ಅಯ್ಯೋ ಸುಮ್ಮನಿರಿ, ಏನು ಮಾತಾಡಕ್ ಹೋಗ್ಬೇಡಿ, ಸುಮ್ಮನಿರಿ ಅತ್ತಾಗೆ.
ಏನು ಸುಮ್ಮನಿದರು, ಏನು ಸುಮ್ಮನಿದರು ಅಂತ ದುರ್ಬುದ್ಧಿ ಕಲಿತೀವಿ ಅಂದ್ಬಿಟ್ಟು ಇಷ್ಟು ಮಡ್ಕು ಬುದ್ಧಿ ಕಲ್ತಾರ?
ಅಯ್ಯೋ ಅಯ್ಯೋ ಅಯ್ಯೋ, ಸುಮ್ಮನಿರಿ ಅತ್ತಾಗೆ, ನೀವೇನು ಹಿಂಗೆ ಅಡೀರಿ ಅತ್ತಾಗೆ, ಎದ್ ನಡೀರಿ ಅಲ್ಲಿ. ನೋಡಿ ಯಾರೋ ಬರ್ತಾರೆ ಟೀ ಕಾಯ್ಸೋಗಿ. ಇನ್ನೇನ್ರಪ್ಪ, ಯಾರೋ ಚೆನ್ನಾಗಿದ್ದೀರಾ? ನೋಡಿ ಇಲ್ಲಿ ಮಾದೇವನ ರಶ್ಮಿನಿ ಯಾವಾಗ ಜಗಳ ಆಡ್ಕೊಂಡಿತ್ತಿಲ್ಲ. ಪಾಪ ಹೊಸಿ ಬೇಜಾರೈತೆ ಇಲ್ಲಿ ನನಗಂತೂ. ಅವರು ಒಂದು ದಿವಸ ಜಗಳ ಆಡ್ಕೊಂಡವ್ರೆಲ್ಲ ಸಣ್ಣ ಪುಟ್ಟ ವಿಷಯಕ್ಕೆ ಅವರು ಆಡ್ದ್ಬಿಟ್ಟ ಅನ್ಕೊಂಡು ಹೋಗಿ ವಾರ ಆಗದೆ. ಮನೆಯೊಳಗೆ ಹೋದ್ರೆ ಬೇಜಾರು. ಮಾತೆ ಸಾಕು ನಾಷ್ಟ ಮಾಡಿ ಊಟ ಮಾಡಿ ಅನ್ಕೊಂಡು ಬೆಣ್ಣೆ ಏನು ಹೊಸಿ ಹಿಂಸೆ ಮಾಡ್ತಿದ್ದಿಲ್ಲ. ಮನೆ ಒಳಗೆ ಹೋದ್ರು ಬೇಜಾರಾಯ್ತದೆ, ಹಂಗಾಯ್ತಾ ಕೂತದೆ. ಅದಕ್ಕೆ ಮಾದೇವನ್ನ ನಾವು ಕರ್ಕೊಬರಲ್ಲ ಅಂದೆ. ಅಯ್ಯೋ, ಗಂಡ ಹೆಂಡತಿ ಮಧ್ಯದಲ್ಲಿ ಯಾರ ಮನೆ ಜಗಳ ಆಡಕ್ಕಿಲ್ಲ, ಎಂಥರ ಮನು ಜಗಳ ಆಡೇ ಆಡ್ತಾರೆ. ಅದನ್ನೇ ಕಟ್ಕೊಂಡು ಕೂತ್ಕೊಳಕ್ಕಾಗದ ಹೇಳಿ ನೀವೇ? ಅದಕ್ಕೆ ಮಾದೇವನ ಕರ್ಕೊಬರಕು ಅಂತ ಕಳ್ಸಿವಿ ಕಣ್ರಪ್ಪ. ಸದ್ಯಕ್ಕೆ ಹೆಂಗೆ ಬಂದ್ರು ಸಾಕು. ಸರಿ, ಮತ್ತೆ ಬರೋರ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.